ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದೆ ಗೊತ್ತಿಲ್ಲ ಇನ್ನೇನಾದರೂ ಬೇಕು ಇನ್ನೇನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ಪತ್ತೇದಾರಿ ಕಾದಂಬರಿಯಿಂದ ಶುರು ಮಾಡಿ ಕಾರಂತರು ಭೈರಪ್ಪನವರು ನಮ್ಮ ಊರ ಕಡೆ ಎಲ್ಲ ಹಾಡು ಹಾಡ್ತಿದ್ರು ಒಳ್ಳೆಯ ನಾಗರಿಕನಾಗಬೇಕಾದಂತ ಎಲ್ಲಾ ಗುಣಗಳನ್ನ ನನಗೆ ಬಾಲ್ಯದಿಂದನೇ ಕಲಿಸ್ಕೊಟ್ ಬೇಕಾದಷ್ಟು ಮಾತಾಡ್ತೀನಿ ಆಗ್ಬೋದು ಅಂತ ಅನ್ಕೋತೀನಿ ಸಾವಿತ್ರಿ ನಾಡ್ಗೌಡ್ ಡಾಕ್ಟರ್ ಬಿ ಆರ್ ನಾಡ್ಗೌಡ್ ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಕರೀತಾ ಇದೆ ಪಿ ಚಿ ಅವ್ರನ್ನ ನಮ್ಮನೆಯಲ್ಲೇ ಇದ್ರು ಬೇಂದ್ರೆ ಅವರು ನಮ್ಮ ಮನೆಯಲ್ಲೇ ಇರ್ತಿದ್ರು ಮತ್ತು ಗುರು ಭಾವ ತಂದೆ ತಾಯಿ ಇಲ್ಲ ಆದ್ರೂ ನಾನು ಯುವರ್ ಫೈನಾನ್ಷಿಯಲ್ ಕಮರ್ಷಿಯಲ್ ಬೇಸ್ಡ್ ಒಳ್ಳೆ ಮನುಷ್ಯ ಆಗಬೇಕು ಬ್ಲಸ್ಡ್ ಟು ಹ್ಯಾವ್ ಸಚ್ ಕೈಂಡ್ ಆಫ್ ಚೈಲ್ಡ್ಹುಡ್ ತುಂಬಾ ಸಿನಿಮಾ ಹುಚ್ಚಿದೆ ಅಂತಿದ್ರು ಸೊ ಕಪಿಲ್ ದೇವ್ ಬ್ರೂಸ್ಲಿ ತಂದೆ ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್ ಟಾಕ್ ಅಬೌಟ್ ಟ್ರಿಗ್ನೋಮೆಟ್ರಿ ಜಾಮೆಟ್ರಿ ಕ್ಯಾಲ್ಕುಲಸ್ ಅದ್ರ ಬಗ್ಗೆ ನಾನು ಎರಡು ಎರಡು ಸರ್ತಿ ಏಟ್ ತಿಂದಿದ್ದೀನಿ ನಮಸ್ಕಾರ ಸ್ನೇಹಿತರೆ ಗೆ ಸ್ವಾಗತ ನಾನಿವತ್ತು ನಮ್ಮ ಕನ್ನಡದ ಹೆಸರಾಂತ ನಿರ್ದೇಶಕರು ನಿರ್ಮಾಪಕರು ಲೇಖಕರು ಜಿ ನೈನ್ ಕಮ್ಯುನಿಕೇಶನ್ ಮೀಡಿಯಾದ ಸಿಇಒ ಹಾಗೂ ಹಲವಾರು ಕನ್ನಡ ರಾಜ್ಯ ಪ್ರಶಸ್ತಿಗಳನ್ನು ಹಾಗೂ ಟೈಮ್ಸ್ ಕನ್ನಡ ಐಕಾನ್ ಎರಡ್ ಸಾವಿರದ ಇಪ್ಪತ್ತೊಂದರ ಪುರಸ್ಕೃತರಾದಂತಹ ಗುರುರಾಜ್ ಕುಲಕರ್ಣಿ ನಾಡಗಡವ್ರ ಜೊತೆ ಇದ್ದೀನಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಧನ್ಯವಾದ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಸರ್ ಮೊದಲಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೋದಾ ನಮಗೆ ಇಲ್ಲ ಪರಿಚಯ ಮಾಡಿಕೊಡುವಂತ ಇದ್ರದ್ದು ವ್ಯಕ್ತಿತ್ವ ಅಂತೇನಿಲ್ಲ ನಮ್ಮದು ಒಬ್ಬ ಸಾಮಾನ್ಯ ಮನುಷ್ಯ ಆಮ್ ಅ ಮೂವಿ ಮೇಕರ್ ಸದ್ಯಕ್ಕೆ ನಾನು ಬೆಂಗಳೂರಲ್ಲಿರ್ತೀನಿ ಸಿನಿಮಾ ಮಾಡ್ತೀನಿ ದಟ್ಸ್ ಆಲ್ ಐ ಕ್ಯಾನ್ ಸೇ ಆ್ಯಸ್ ಆ್ಯಸ್ ಆಫ್ ನಾವು ಈಗ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಹೇಗೆ ಸರ್ ಅಂದರೆ ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ನಿಮ್ಮನ್ನು ಸ್ಟಡಿ ಮಾಡಿದ ಮಟ್ಟಿಗೆ ನೀವು ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಮತ್ತೆ ಮತ್ತು ಅದಾದಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀರಾ ಇದನ್ನು ಸ್ವಲ್ಪ ನಮಗೆ ತಿಳಿಸ್ಕೊಡ್ಬೋದಾ ಇಲ್ಲ ಖಂಡಿತವಾಗ್ಲೂ ನಾನು ನನ್ನ ನೀವು ನನಗನ್ಸೋ ಮಟ್ಟಿಗೆ ನೀವು ನನ್ನ ಜರ್ನಿ ನನ್ನ ಜೀವನದ ಪಯಣದ ಬಗ್ಗೆ ಕೇಳ್ತಾ ಇದ್ದೀರಿ ಅಂತ ಅನ್ಕೋತೀನಿ ಹೌದು ಸೊ ಎಸ್ ಎಲ್ರಂಗೂ ನನಗೂ ನಾನು ಬೆಳೆ ಹುಟ್ಟಿ ಬೆಳೆದದ್ದೆಲ್ಲ ಒಂದು ಸಣ್ಣೂರು ಸಣ್ಣೂರಲ್ಲಿ ಬೆಳೆದೆ ಧಾರವಾಡದಲ್ಲಿ ಓದ್ದೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದೆ ಕಂಪ್ಯೂಟರ್ಸ್ ಆ ಟೈಮಲ್ಲಿ ನನಗೆ ಕಂಪ್ಯೂಟರ್ಸ್ ಬಗ್ಗೆ ಆಸಕ್ತಿ ಇತ್ತು ಸೊ ಐ ಸ್ಟಾರ್ಟೆಡ್ ಮೈ ಕೆರಿಯರ್ ಆ್ಯಸ್ ಅ ಒಂದು ವೃತ್ತಿ ಅಂತ ನಾನು ಶುರು ಮಾಡಿದ್ದು ಕಂಪ್ಯೂಟರ್ಸಲ್ಲಿ ಸೋ ಅಲ್ಲಿಂದ ನಂದು ವೃತ್ತಿ ಶುರುವಾಯಿತು ಕಂಪ್ಯೂಟರ್ಸು ಜಾಬು ಆವಾಗೆಲ್ಲ ಬಹಳಷ್ಟು ಅವಕಾಶಗಳು ಬೇಕಾದಷ್ಟಿತ್ತು ಹಾಗಾಗಿ ಅಲ್ಲಿಂದ ಶುರು ಮಾಡಿದೆ ಹೋಗ್ತಾ ಹೋಗ್ತಾ ನಮಗೆ ಒಂದು ಘಟ್ಟ ದಾಟದ ಮೇಲೆ ಇನ್ನೇನಾದರೂ ಬೇಕು ಇನ್ನೇನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ನಾನು ಕ್ರಿಯೇಟಿವ್ ಸೈಡ್ ನನ್ನ ನನ್ನ ಮೂಲ ಪ್ರವೃತ್ತಿ ಸ್ವಲ್ಪ ಕ್ರಿಯಾತ್ಮಕವಾಗಿತ್ತು ಹಂಗಾಗಿ ನನಗೆ ಬರವಣಿಗೆ ಇಷ್ಟ ನನ್ನ ನನಗೆ ಅನುಭವ ನಾನು ನೋಡುವಂಥ ಜೀವನ ಜಗತ್ತು ಅದು ಬೇರೆ ಥರ ಇತ್ತು ಏನೋ ಒಂದು ಇಲ್ಲಿ ಸಿನಿಮಾದಲ್ಲಿ ಒಂದು ಕತೆ ಹೇಳ್ಬೋದು ಅಂದ್ಕೊಂಡು ನಾನು ಒಬ್ಬ ನಿರ್ಮಾಪಕನಾಗಿ ನಾನು ನನ್ನ ಸಿನಿಮಾ ಜರ್ನಿ ಶುರು ಮಾಡಿದ್ದೆ ಸರ್ ಇವಾಗ ನೀವು ಸಿನಿಮಾ ಅಂದರೆ ಲೈಕ್ ನಿರ್ಮಾಪಕ ನಿರ್ಮಾಪಕರಾಗಿ ಪಾದಾರ್ಪಣೆ ಮಾಡಿದ್ರಿ ಏನಕ್ಕೆ ಸಿನಿಮಾನೇ ಏನಕ್ಕೆ ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ ಬಟ್ ಆ ಟೈಮಲ್ಲಿ ಏನಾಯಿತು ಸಿನಿಮಾಗೆ ಬರೋಕ್ಕೆ ಮುಂಚೆ ನನಗೆ ಸಾಹಿತ್ಯ ಮತ್ತು ಸಂಗೀತ ಎರಡೂ ಆಸಕ್ತಿ ಜಾಸ್ತಿ ಸಾಹಿತ್ಯ ಅಂದರೆ ನನಗೆ ನಾನು ಓದಿರುವಂತಹ ಭಾಳಷ್ಟು ಲೇಖಕರು ನನಗೆ ನನಗೆ ತುಂಬ ಇಷ್ಟವಾದ ಲೇಖಕರು ಎನ್ ನರಸಿಂಹಯ್ಯ ಅಂತಿದ್ದರು ಪತ್ತೇದಾರಿ ಕಾದಂಬರಿ ಇದ್ದರು ಅದರ ನಂತರ ಟಿ ಕೆ ರಾಮರಾಯರು ಅದರ ನಂತರ ಭೈರಪ್ಪನವರು ಸೊ ನಾನು ಪತ್ತೇದಾರಿ ಕಾದಂಬರಿಯಿಂದ ಶುರು ಮಾಡಿ ಕನ್ನಡದ ಭಾಷೆಯ ಹಿಡಿತವನ್ನು ಅರ್ಥ ಮಾಡಿಕೊಂಡು ರೋಮಾಂಚನಕಾರಿಯಾದ ರೋಮಾಂಚಕಾರಿಯಾದಂಥ ಕಥೆಗಳನ್ನು ಓದ್ತಾ ಓದ್ತಾ ಪ್ರಬುದ್ಧತೆ ಬೆಳೆಸ್ಕೊಂಡು ಕಾರಂತರು ಭೈರಪ್ಪನವರು ಆ ಆ ದಿಕ್ಕಿನಂತ ಹೊರಟೆ ಸಂಗೀತದಲ್ಲೂ ಅಷ್ಟೆ ನಾನು ಸಿನಿಮಾ ಸಂಗೀತ ಮತ್ತು ಲಘು ಗಾಯನ ಅಂತಾರೆ ಸುಗಮ ಸಂಗೀತ ನಮ್ಮ ತಂದೆಗೆ ಇದೆಲ್ಲ ಆಸಕ್ತಿ ಇರೋದರಿಂದ ಆ ನಿಟ್ಟಿನಲ್ಲೇ ನಾನು ಬೆಳೆ ಬೆಳ್ಕೊಂಡು ಹೋಯ್ತು ಆಮೇಲೆ ನನಗೆ ಒಂದು ನಮ್ಮ ತಂದೆ ಒಬ್ಬ ಬರೀ ವೈದ್ಯರು ಅಥವಾ ಸಾಹಿತ್ಯ ಪ್ರವೃತ್ತಿಯವರು ಅಂತಲ್ಲ ಅವರಿಗೆ ಸಂಗೀತದ ಬಗ್ಗೆ ತುಂಬ ಆಸಕ್ತಿ ಇತ್ತು ಅವರೊಂದಿಷ್ಟು ಭಕ್ತಿ ಗೀತೆಗಳನ್ನು ಆ ಭಕ್ತಿ ಗೀತೆಗಳನ್ನು ಹಲವಾರು ಗಾಯಕ ಗಾಯಕಿಯರು ನಮ್ಮ ಊರ ಕಡೆ ಎಲ್ಲ ಹಾಡು ಹಾಡ್ತಿದ್ದರು ಅವ್ರು ಬರೆದಿರೋದನ್ನು ಅದಕ್ಕೆ ಕಾಂಪೋಸ್ ಮಾಡಿ ಅವರಾಗಿ ಹಾಡ್ತಿದ್ದರು ಡಾಕ್ಟರ್ ಲತಾ ಜಹಗೀರ್ದಾರ್ ಅಂತ ಅವರು ಅದ್ಭುತ ಗಾಯಕಿ ಹಿಂದೂಸ್ತಾನಿ ಗಾಯಕಿ ಅವ್ರ ಮುಂದೆ ಅವ್ರನ್ನ ನಾನು ನನ್ನ ಸಿನಿಮಾ ಲಾಸ್ಟ್ ಬಸ್ ಸಿನಿಮಾಗೆ ಅವರು ಹಾಡಿದ್ರು ಕೂಡ ಅವರು ಹಾಡಿರುವಂಥ ಭಕ್ತಿಗೀತೆಗಳನ್ನು ನಾನು ಸಿ ಡಿ ಆ ಟೈಮಲ್ಲಿ ಸಿ ಡಿ ಇರ್ತಿತ್ತು ಕಾಂಪ್ಯಾಕ್ಟ್ ಡಿಸ್ಕ್ಸು ಅದನ್ನು ನಾನು ಪ್ರೊಡ್ಯೂಸ್ ಮಾಡಿದೆ ಆವಾಗ ನನಗೆ ಆ ಸ್ಟುಡಿಯೋ ಆ ಮ್ಯೂಸಿಕ್ದು ಆ ಇದ್ರದ್ದು ಬಹುಶಃ ಅದು ಇರಬಹುದು ಅಂತ ನನಗೆ ನನಗೆ ಅಷ್ಟು ಖಚಿತವಾಗಿ ಸಿನಿಮಾನೇ ಯಾಕೆ ಆರಿಸ್ಕೊಂಡೆ ಅನ್ನೋದನ್ನು ನನಗೂ ಗೊತ್ತಿಲ್ಲ ಆದರೆ ಬಹುಶಃ ಅಲ್ಲಿಂದ ಶುರು ಆಗಿರಬಹುದೋ ಏನು ಅಂತ ಅದೊಂದು ನಿಮ್ಗೆ ಸರಿ ಈಗ ನಿಮ್ಮ ತಂದೆಯವರ ಬಗ್ಗೆ ಒಂದು ಒಂದು ಸಾಲಿನಲ್ಲಿ ಅಥವಾ ಎರಡು ಸಾಲಿನಲ್ಲಿ ಹೇಳೋದಾದ್ರೆ ನಿಮ್ಮ ಪ್ರಕಾರ ಹೇಳ್ಬೋದು ಅಲ್ಲ ಯಾವ ಹೆಸರು ಸ್ವಲ್ಪ ಹೆಸರು ಅವ್ರ ಹೆಸರು ಡಾಕ್ಟರ್ ಬಿ ಆರ್ ನಾಡುಗೌಡ ಬಹುಶಃ ಯಾವ ಯಾರೇ ಆಗಲಿ ಯಾವ ಮಗನೇ ಆಗಲಿ ತಂದೆನ ಬಹಳ ಎತ್ತರದಿಂದ ನೋಡ್ತಾರೆ ನಾನು ಕೂಡ ಅಷ್ಟೇ ಬಹಳ ಅವ್ರನ್ನ ಗೌರವದಿಂದ ಪ್ರೀತಿಯಿಂದ ನೆನೆಸ್ಕೊತೀನಿ ಈಗ ನಮ್ಮ ಜೊತೆ ಭೌತಿಕವಾಗಿ ಅವರು ನಮ್ಮ ಜೊತೆ ಇಲ್ಲ ಭೌತಿಕವಾಗಿ ಬಟ್ ನನಗೆ ತಾಯಿ ತಂದೆ ಇಬ್ಬರೂ ಎರಡು ಮೂರು ವರ್ಷದಲ್ಲಿ ಕಳ್ಕೊಂಡೆ ಕ್ಷಮಿಸಿ ಸೊ ಬೋ ಬೋತ್ ಬೋತ್ ಹ್ಯಾವ್ ಬಿನ್ ರಿಯಲಿ ಇನ್ಸ್ಪೈರಿಂಗ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ದಟ್ ಐ ಆಮ್ ಬಾಂಡ್ ಟು ಬ ದೇರ್ ಆ್ಯಸ್ ಅ ಚೈಲ್ಡ್ ಸೊ ಹಾಗಾಗಿ ಅವರು ನನಗೆ ಕೊಟ್ಟಂಥದ್ದು ಒಬ್ಬ ಒಳ್ಳೆಯ ನಾಗರಿಕನಾಗಬೇಕಾದಂಥ ಎಲ್ಲ ಗುಣಗಳನ್ನು ನನಗೆ ಬಾಲ್ಯದಿಂದಲೇ ಕಲಿಸ್ಕೊಟ್ರು ಸೊ ಹಂಗಾಗಿ ನನಗೆ ಎಲ್ಲರಿಗೂ ಇರುವಂತಹ ತಂದೆ ತಾಯಿಗಳ ಬಗ್ಗೆ ಇರುವಂಥ ಪ್ರೀತಿ ಪ್ರೇಮ ನನಗೂ ಇದೆ ಸರ್ ಖಂಡಿತವಾಗ್ಲು ನಾನು ಯಾವ ರೀತಿಯಲ್ಲಿ ಕೇಳಿದೆ ಅಂತ ಹೇಳಿದ್ರೆ ನಾನು ನಿಮ್ಮ ತಂದೆಯವ್ರ ಬಗ್ಗೆ ಕೇಳ ಅಂದ್ರೆ ಲೈಕ್ ಓದಿದ ತರ ಅವರು ಧಾರಾಬೇಂದ್ರಿ ಅವರಿಗೆ ತುಂಬಾ ಹತ್ತಿರವಾಗಿದ್ರು ಅವರ ಕಲಾಕೃತಿಗಳನ್ನಾಗಲಿ ಅಥವಾ ಒಂದು ಕೃತಿಗಳನ್ನ ಪಾಲನೆ ಮಾಡ್ತಾ ಇದ್ರು ಅದನ್ನ ನಿಮಗೆ ಏನಂತ ಹೇಳ್ತಾರೆ ಅವ್ರ ಕಡೆಯಿಂದ ನಿಮಗೆ ಟ್ರಾನ್ಸ್ಫರ್ ಆಗಿದೆ ಸೊ ಅದ್ರ ಬಗ್ಗೆ ಒಂದ್ ಎರಡು ಅಂದ್ರೆ ಒಂದ್ ಎರಡು ಮಾತುಗಳನ್ನು ಹೇಳಿದ್ರೆ ನಮ್ಗೆ ಒಂಥರ ಖುಷಿ ಆಗುತ್ತೆ ನನಗೂ ಖುಷಿನೇ ನನ್ನ ತಂದೆ ಬಗ್ಗೆ ನಮ್ಮ ತಾಯಿ ಬಗ್ಗೆ ನನಗೆ ಬೇಕಾದಷ್ಟು ಮಾತಾಡ್ತೀನಿ ಬೇಕಾದಷ್ಟು ಹೇಳ್ತೀನಿ ಕೆಳಸ್ಕೊಳ್ಳೋರು ಅಥವಾ ನೋಡೋರು ಅವ್ರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ ನನ್ನ ತಂದೆ ತಾಯಿ ತಾಯಿ ಹೆಸರು ಸಾವಿತ್ರಿ ಸಾವಿತ್ರಿ ನಾಡ್ಗೌಡ್ ತಂದೆ ಡಾಕ್ಟರ್ ಬಿ ಆರ್ ನಾಡ್ಗೌಡ್ ನಮ್ಮ ನಾನು ಹುಟ್ಟಿ ಬೆಳೆದಿದ್ದಂಥ ಊರು ಸಿಂದಗಿ ಬಿಜಾಪುರ ಜಿಲ್ಲೆ ಹತ್ರ ಸಿಂದಗಿ ಅನ್ನೋ ಊರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಪ್ರಾಥಮಿಕ ಮಾಧ್ಯಮಿಕ ಶಾಲೆ ಎಲ್ಲ ಅಲ್ಲೇ ಓದಿದ್ದು ದೇವ್ ಬಿನ್ ಗ್ರೇಟ್ ಇನ್ಫ್ಲೂಯೆನ್ಷಿಯಲ್ ಅವ್ರನ್ನ ನನಗೆ ತುಂಬ ಅವರ ವ್ಯಕ್ತಿತ್ವ ನನ್ನ ಮೇಲೆ ಬಹಳ ಪ್ರಭಾವ ಬೀರಿದೆ ಡಾಕ್ಟರ್ ಬಿ ಆರ್ ನಾಡಗೌಡ ನನ್ನ ತಂದೆ ಸಾಹಿತ್ಯದ ಪ್ರವೃತ್ತಿ ಉಳ್ಳವರಾಗಿದ್ದರು ಅವರು ಬರಿತಾನೂ ಇದ್ದರು ಡಾಕ್ಟರ್ ಎಮ್ ಎಮ್ ಕಲಬುರ್ಗಿಯವರು ಅವರು ನಮ್ಮ ಊರವರು ಅವ್ರನ್ನ ನಮ್ಮ ಭಾಗದ ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಕರಿತಾ ಇದ್ರು ಯಾಕಂದರೆ ಹಲವಾರು ಸಾಹಿತಿಗಳನ್ನು ಹಲವಾರು ಪ್ರಸಿದ್ಧ ಲೇಖಕರನ್ನು ಕತೆಗಾರರನ್ನು ಅಲ್ಲಿ ಹೆಸರು ಮಾಡಿದವ್ರನ್ನ ಸಂಗೀತಗಾರರನ್ನ ನಮ್ಮೂರು ಕರೆಸ್ತಿದ್ರು ಅವರು ಅವರು ಅವ್ರನ್ನ ಬೇರೆ ನಮ್ಮೂರು ಸಣ್ಣದಾಗಿದ್ದರಿಂದ ಚಿಕ್ಕದಾಗಿರೋದ್ರಿಂದ ಬೇರೆ ಕಡೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರ್ತಿರಲಿಲ್ಲ ಹಾಗಾಗಿ ಅವ್ರು ನಮ್ಮ ಮನೆಯಲ್ಲೇ ಇರ್ತಿದ್ರು ಸೊ ಜಗತ್ತಿಗೆ ಒಂದು ದೊಡ್ಡ ವ್ಯಕ್ತಿತ್ವ ಉಳ್ಳವರು ಅತ್ಯಂತ ಸಾಧಾರಣವಾಗಿ ನಮ್ಮ ಮನೆಯವರೇ ಆಗಿ ನಮ್ಮ ಮನೇಲಿ ಇದ್ದದನ್ನು ನಾನು ನೋಡಿದ್ದೀನಿ ಸೊ ಅದೇ ಥರ ನಾನು ಬೀಚಿ ಅವ್ರನ್ನ ನಮ್ಮ ಮನೆಯಲ್ಲೇ ಇದ್ರು ಬೇಂದ್ರೆ ಅವರು ನಮ್ಮ ಮನೆಯಲ್ಲೇ ಇರ್ತಿದ್ರು ಕಾರಂತರು ನಮ್ಮ ಮನೆಯಲ್ಲೇ ಇದ್ರು ಅದ್ಭುತ ಸೊ ಈ ಥರದ ಸಾಹಿತಿಗಳ ಒಡನಾಟದಲ್ಲಿ ನಾನು ಬೆಳೆದೆ ಮತ್ತೆ ಬಹಳಷ್ಟು ಜನ ಸಂಗೀತಗಾರರು ಅವರೆಲ್ಲ ನಮ್ಮ ಮನೆಯಲ್ಲಿ ಬಂದು ಇರ್ತಿದ್ರು ಅವ್ರಿಂದ ಅವ್ರದ್ದು ಅವ್ರ ಜೊತೆ ನಾನು ಬೆಳೆದಿರೋದ್ರಿಂದ ಬಹುಶಃ ನನಗೆ ಅದು ಪ್ರಭಾವ ಜಾಸ್ತಿ ಇತ್ತು ಆ ಪ್ರಭಾವದಿಂದ ನನಗೆ ಹೊರಗೆ ಬರಲಿಕ್ಕೆ ಆಗಿಲ್ಲ ನನಗೆ ಹೊರಗೆ ಬರಲಿಕ್ಕೆ ಪ್ರಯತ್ನವೂ ಮಾಡಿಲ್ಲ ಮಾಡಬೇಡಿ ಸೊ ಹೀಗಾಗಿ ಆ ಪ್ರಭಾವದಲ್ಲೇ ನಾನು ಇರೋದ್ರಿಂದ ನನಗೆ ಅದು ಒಂದು ಸಂತೋಷ ಕೊಡುವಂಥ ಇದು ನಮ್ಮ ತಂದೆಗೆ ಡಾಕ್ಟರ್ ಬಿ ಆರ್ ಅವರಿಗೆ ದರ ಅವರ ಬಗ್ಗೆ ಬಹಳಷ್ಟು ಗೌರವ ಪ್ರೀತಿ ಆದರ ಮತ್ತು ಗುರುಭಾವ ಅವರಿಗಿತ್ತು ಹಾಗಾಗಿ ನಮಗೆ ಪ್ರತಿ ದಿವಸ ಏನಾದರೂ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅದನ್ನು ಮತ್ತೆ ಬೇಂದ್ರೆ ಅವ್ರಿಗೆ ಅದನ್ನು ತಲುಪಿಸ್ತಿದ್ರು ಬೇಂದ್ರೆ ಅದನ್ನು ಹೆಂಗೋ ಮಾಡಿ ಅದನ್ನು ಬೇಂದ್ರೆ ಅವ್ರ ಹತ್ರ ತೊಗೊಂಡು ಹೋಗ್ತಿದ್ರು ಅವ್ರ ಕವನದಲ್ಲಿ ಈ ಥರ ಹೇಳ್ತಾಯಿದ್ರು ಅವರು ನಡೆದಿದ್ದು ಹಿಂಗೆ ಏನೋ ಒಂದು ಬಂದು ಬೇಂದ್ರೆ ನಮ್ಮ ಮನೆಯಲ್ಲೇ ಇರ್ತಿದ್ರು ಮಾತುಗಳಲ್ಲಿ ಕಥೆಗಳಲ್ಲಿ ಆಚಾರ ವಿಚಾರಗಳಲ್ಲಿ ಹೀಗಾಗಿ ಬೇಂದ್ರೆ ಪ್ರಭಾವ ನನಗೆ ನನ್ನ ಮೇಲೆ ಇದೆ ನಮ್ಮ ತಂದೆ ಬೇಂದ್ರೆಯವರ ಜನ್ಮದಿನ ಬೇಂದ್ರೆ ಜಯಂತಿ ಜನವರಿ ಮೂವತ್ತೊಂದು ಬೇಂದ್ರೆ ಜಯಂತಿಯನ್ನು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಈಗಲೂ ನಮ್ಮ ಮನೆಯಲ್ಲಿ ನಾವು ನಮ್ಮ ತಂದೆ ತಾಯಿ ಇಲ್ಲ ಆದರೂ ನಾನು ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ನಮ್ಮ ಅಕ್ಕನ ಹೆಸರು ಮಿತ್ರವಿಂದ ಪಾಟೀಲ್ ಅವರು ಸಾಹಿತ್ಯ ಓದ್ಕೊಂಡವರು ಕನ್ನಡದಲ್ಲಿ ಎಮ್ ಎ ಓದಿದವರು ನನ್ನ ಅಣ್ಣ ಶರದ್ ನಾಡಗೌಡ್ ಅವರು ಸಿವಿಲ್ ಇಂಜಿನಿಯರು ಈಗ ಅವರು ಸಿಂಧಿನಲ್ಲೇ ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಮಗ ನಮ್ಮ ಅಣ್ಣ ಅತ್ತಿಗೆ ಮಗ ಶಾರಂಗ್ ಡಾಕ್ಟರ್ ಶಾರಂಗ್ ಅವರು ಅಲ್ಲಿರ್ತಾರೆ ನಾನು ನನ್ನ ಮನೆಯವರು ಪಲ್ಲವಿ ಪಲ್ಲವಿ ಅಂತ ನನ್ನ ಇಬ್ಬರು ಮಕ್ಕಳು ಋಷಿಕೇಶ್ ಮತ್ತು ಸುಧನ್ವಾ ನಾನು ಇಲ್ಲಿರ್ತೀನಿ ನಮ್ಮ ಅಕ್ಕ ಇಲ್ಲೇ ಬೆಂಗಳೂರಲ್ಲೇ ಇರೋದು ಮಿತ್ರವಿಂದ ಪಾಟೀಲ್ ಅಂತ ಅವರಿಗೆ ಇಬ್ರು ಮಕ್ಕಳು ಶಾಂಭವಿ ಮತ್ತು ಭಾರ್ಗವಿ ಆರಾಮಾಗಿದ್ದೀವಿ ಸರ್ ತುಂಬಾ ಸಂತೋಷ ಆಯ್ತು ಒಂದು ಕೂಡು ಕುಟುಂಬ ಕವಿಗಳು ಅವರ ಸಂಪ್ರದಾಯ ಅದು ನಿಮ್ಮಲ್ಲಿ ಈಗ್ಲೂ ಆಗೇ ಇದೆ ನಾವು ಅಂದ್ರೆ ತಂದೆ ಬಗ್ಗೆ ತಾಯಿ ಬಗ್ಗೆ ಮತ್ತೆ ಪರಿವಾರದ ಬಗ್ಗೆ ಹೇಳಿದ್ರಿ ಮಾಧ್ಯಮ ಅಂತ ಬಂದಾಗ ಅಥವಾ ಚಲನಚಿತ್ರ ಅಂತ ಬಂದಾಗ ಯಾವುದು ನಿಮಗೆ ತುಂಬಾ ಅಂದ್ರೆ ಲೈಕ್ ಒಂಥರ ಕ್ಯೂರಿಯಾಸಿಟಿ ಉಟ್ಸುತ್ತೆ ಅಂದ್ರೆ ತುಂಬಾ ಹೌದು ಇದನ್ನ ಮಾಡಬೇಕು ಅನ್ಸೋದು ಯಾವುದು ಅಂದರೆ ಯಾವ ಥರದ ಸಿನಿಮಾಗಳನ್ನು ಮಾಡಬೇಕು ಅಂತ ಸೊ ಈ ಸಿನಿಮಾ ಅನ್ನೋದೇನಿದೆ ಎರಡು ದೃಷ್ಟಿಯಿಂದ ನೋಡ್ಬೋದು ಒಂದು ನೀವು ವ್ಯಾಲ್ಯೂ ಬೇಸ್ಡ್ ಅನದರ್ ಒನ್ ಯುವರ್ ಫೈನಾನ್ಷಿಯಲ್ ಕಮರ್ಷಿಯಲ್ ಬೇಸ್ಡ್ ಸೊ ನಂದು ಮೇನ್ ಪ್ರಯಾರಿಟಿ ವ್ಯಾಲ್ಯೂ ಬೇಸ್ಡ್ ವ್ಯಾಲ್ಯೂಸ್ ನಿಮ್ಮ ಚಲ ಚಲನಚಿತ್ರಗಳಲ್ಲೆಲ್ಲ ನನಗೆ ವ್ಯಾಲ್ಯೂ ಬೇಸ್ಡೇ ನೋಡೋದು ವ್ಯಾಲ್ಯೂ ಬೇಸ್ಡ್ ಜೊತೆ ಐ ವುಡ್ ಲೈಕ್ ಟು ಬ್ರಿಂಗ್ ಇನ್ ಕಮರ್ಷಿಯಲ್ ಎಲಿಮೆಂಟ್ಸ್ ಸೊ ನೀವು ಕಥೆ ಹೇಳುವಾಗ ಕಥೆಯಲ್ಲಿ ನೀವು ಆಕ್ರೋಶ ಒಬ್ಬ ಪ್ರೇಕ್ಷಕನಲ್ಲಿ ಆಕ್ರೋಶ ಹುಟ್ಟಿಸುವಂಥ ಮನೋಭಾವ ಆ ಥರದ ಕಥೆಗಳನ್ನು ನಾನು ಹೇಳಿದ್ರೆ ಅದು ತಪ್ಪು ಅನ್ನೋ ಒಂದು ಜವಾಬ್ದಾರಿ ನನಗಿದೆ ಸೊ ನಾನು ನನ್ನ ಪ್ರೇಕ್ಷಕರು ನನ್ನ ಸಿನಿಮಾ ನೋಡಿದಂಥ ಪ್ರೇಕ್ಷಕರು ಆ ಆ ಸಿನಿಮಾವನ್ನು ಯಾವುದೇ ಮಾಧ್ಯ ಇದ್ರೂ ಮೀಡಿಯಮ್ ಮುಖಾಂತರ ಆಗಿರ್ಬೋದು ಒ ಟಿ ಆಗಿರ್ಬೋದು ಯಾವುದೋ ಆಗಿರ್ಬೋದು ಏನೇ ಏನೇ ಇದು ಇದ್ರು ಆ ಸಿನಿಮಾ ನೋಡಿ ಮುಗಿಸಿ ಅವರು ಹೋದಾಗ ಅವ್ರಿಗೆ ಒಂದು ತರಹದ ಸಂತೋಷ ಕೊಡಬೇಕು ಮತ್ತು ಅವರಿಗೆ ಒಳ್ಳೇದಪ್ಪ ನಾನು ಒಳ್ಳೆಯ ಮನುಷ್ಯ ಆಗಬೇಕು ಅಥವಾ ಇನ್ನೂ ಒಳ್ಳೆಯವನು ಆಗ್ಬೋದು ಅನ್ನೋದನ್ನು ಆ ಭಾವನೆ ಅವ್ರಿಗೆ ಬರಬೇಕು ಅಂಥ ಸಿನಿಮಾಗಳನ್ನು ನಾನು ಮಾಡ್ತೀನಿ ಸರ್ ಖಂಡಿತವಾಗ್ಲು ಅಂದ್ರೆ ನಾನು ನಿಮ್ಮ ಮೂವೀಸ್ ಅಂದ್ರೆ ಸಿನಿಮಾದ ಒಂದು ರಿವ್ಯೂಗಳನ್ನು ನೋಡ್ತಾ ಇದೆ ಮತ್ತೆ ಸ್ವಲ್ಪ ತುಣುಕುಗಳನ್ನು ನೋಡಿದೆ ಅದರ ಮತ್ತೆ ನಿಮ್ಮನ್ನ ಕಳೆದ ಬಾರಿ ನಾನು ನಿಮ್ಮನ್ನ ಪ್ರೆಸ್ ಅಂದ್ರೆ ಮೀಟಲ್ಲಿ ಮಾತಾಡಿದಾಗ ಡಿ ಆರ್ ಹಸ್ಬೆಂಡ್ ಐ ಲವ್ ಯು ಅನ್ನೋ ಚಲನಚಿತ್ರದ ಮೀಟ್ ಆದಾಗ್ಲೂ ನಿಮ್ಮ ಒಂದು ವ್ಯಕ್ತಿತ್ವ ಮತ್ತೆ ನೀವು ಮಾಡುವಂತ ಚಲನಚಿತ್ರಗಳು ಸಮಾಜಕ್ಕೆ ಒಳಿತನ್ನು ಬಯಸ್ತದೆ ಮತ್ತೆ ಸಮಾಜದಲ್ಲಿ ಒಬ್ಬ ಮನುಷ್ಯ ಹೇಗಿರ್ಬೇಕು ಅನ್ನೋದನ್ನ ಕಲ್ಸ್ಕೊಡುತ್ತೆ ಇದೊಂದು ಒಂಥರ ಪಾಠ ಕಲಿಸಿದಂಗೆ ಹಿಂದೆ ಇದ್ದು ಜನಗಳಿಗೆ ಸಂದೇಶವನ್ನ ಒಳ್ಳೆ ಸಂದೇಶವನ್ನು ಕೊಡ್ತಾ ಇದೀರಾ ತುಂಬಾ ಸಂತೋಷ ಆಗುತ್ತೆ ಸರ್ ಅದಕ್ಕೆ ಸರ್ ಇವಾಗ ನಿಮ್ಮ ಬಾಲ್ಯದ ಜೀವನಗಳನ್ನ ಸ್ವಲ್ಪ ಹಂಚ್ಕೋಬೋದ ನಮ್ಮ ಜೊತೆ ಬಾಲ್ಯದ ಜೀವನ ಸಂತೃಪ್ತ ಬಾಲ್ಯದ ಜೀವನ ಬಹಳ ಸಂತೃಪ್ತ ಬಾಲ್ಯ ಜೀವನ ಬಾಲ್ಯದ ಜೀವನ ಐ ಆಮ್ ವೆರಿ ವೆರಿ ಹ್ಯಾಪಿ ವೆನ್ ಎವರ್ ಐ ಲುಕ್ ಬ್ಯಾಕ್ i feel i am blessed to have such kind of uh, childhood uh, I, I was never pressurized to achieve something or to do certain things uh, I, I treated like a free bird by, uh, from my parents the whole uh, social environment was like that uh, we just used to play whatever we used to get like it could be a ಮಾರ್ಬಲ್ ಸ್ಟೋನ್ ಸ್ಟಿಕ್ ಬ್ಯಾಟ್ ಎನಿಥಿಂಗ್ ಯೂಸ್ ಟು ಬಿ ಅವರ್ ಟಾಯ್ಸ್ ಅಂಡ್ ವಿಲ್ ಕಿಡ್ಸ್ ಯೂಸ್ ಟು ಗೆಟ್ ಟುಗೆದರ್ ಅಂಡ್ ವಿ ಯೂಸ್ ಟು ಕಮ್ ಅಪ್ ವಿತ್ ಅವರ್ ಓನ್ ಪ್ಲೇ ಅಂಡ್ ದ ರೂಲ್ಸ್ ಅಂಡ್ ಅಂದರೆ ನಿಮಗೆ ಒಂಥರ ವಿಶಾಲವಾದ ಪ್ರಪಂಚ ಇಲ್ಲ ಒಂದು ಒಳ್ಳೆಯ ಜೀವನ ಹೌದು ಸೊ ಆ ಬಾಲ್ಯ ಜೀವನದಲ್ಲಿ ನಿಮಗೆ ತುಂಬ ಸಂತೋಷವಾಗಿದೆ ಅಥವಾ ನೀವು ತುಂಬ ನೆನಪಲ್ಲಿ ಬರುವಂಥದ್ದು ಈಗಲೂ ನಿಮಗೆ ಹೌದು ನಾನು ಆ ಬಾಲ್ಯದಲ್ಲಿ ಆಗಿದ್ದೆ ಅನ್ನೋ ಒಂದು ಸನ್ನಿವೇಶ ಹಂಚ್ಕೋಬೋದ ನಮ್ಮ ಜೊತೆ ಬ ಬಹಳಷ್ಟು ಒಂದು ಒಂದು ಸನ್ನಿವೇಶ ನನಗೆ ಆಫ್ ಆಫ್ಕೋರ್ಸ್ ಫಾರ್ ಎವ್ರಿ ಕಿಡ್ ಸಮರ್ ವೆಕೇಶನ್ ಈಸ್ ದ ಬೆಸ್ಟ್ ಇದು ಸೊ ಅಗೇನ್ ಐ ವಿಲ್ ಟ್ರೈ ಟು ರಿಲೇಟ್ ಮೈ ದ ಹ್ಯಾಪಿಯೆಸ್ಟ್ ಮೂಮೆಂಟ್ಸ್ ಟು ದ ಮೂವೀಸ್ ನಾನು ನನ್ನ ದೊಡ್ಡಮ್ಮ ಗುಲ್ಬರ್ಗದಲ್ಲಿರ್ತಿದ್ರು ಕಲಬುರ್ಗಿ ಈಗ ನನ್ನ ದೊಡ್ಡಮ್ಮ ಇಬ್ಬರು ಮಕ್ಕಳು ನನ್ನ ವಾರಿಗೆಯವರು ಹಣಮೇಶ್ ಅಂದೆ ಮತ್ತು ಶ್ರೀನಿವಾಸ್ ಚಬ್ಬಿ ಅಂಥೇಳಿ ಅವರು ಅವ್ರ ಜೊತೆ ನಾನು ನೋಡಿದ್ದು ಸಿನಿಮಾ ಶಾನ್ ಅಂತ ಅಮಿತಾಬ್ ಬಚ್ಚನ್ ಶತ್ರುಘ್ನ ಸಿನ್ಹಾ ಶಶಿ ಕಪೂರ್ ಅವರೆಲ್ಲ ಅದು ನನಗೆ ಐ ಇಟ್ ಸ್ಟೇಡ್ ವಿತ್ ಮೀ ಫಾರ್ ಲಾಂಗ್ ಟೈಮ್ ಐ ಮೀನ್ ಐ ಆಮ್ ಸ್ಟಿಲ್ ಐ ಐ ಕ್ಯಾನ್ ಜಸ್ಟ್ ಗೋ ಬ್ಯಾಕ್ ಆ್ಯಂಡ್ ರೀಚ್ ಔಟ್ ಶಾನ್ ಟಿಕೆಟ್ಸ್ ಸೊ ಅಂದ್ರೆ ನೀವು ಬಾಲ್ಯದಿಂದಲೇ ಒಂದು ಚಲನಚಿತ್ರ ಸಿನಿಮಾ ಬಂದಿದ್ದೀರ ಹೌದು ಅಲ್ಲ ಸಿನಿಮಾ ಆವಾಗ ನನಗೆ ನನ್ನ ಮೇಲೆ ಅತ್ಯಂತ ಪ್ರಭಾವ ಬೀರಿದಂಥ ಮಾಧ್ಯಮ ಸಿನಿಮಾ ನಾನು ನಮ್ಮ ತಾಯಿ ಹೇಳೋರು ಸುಮ್ಮನೆ ಬರೋದೇ ಇಲ್ಲೋ ಏನೋ ಒಂದು ಆ್ಯಕ್ಟಿಂಗ್ ಮಾಡ್ಕೋತೇ ಬರ್ತೀಯಲ್ಲ ಅಂತ ಬಹುಶಃ ನನಗೆ ನಾನು ಕಂಡ ಪಾತ್ರಗಳು ನಾನು ಇಷ್ಟಪಟ್ಟಂಥ ನಟ ನಟಿಯರು ಯಾರ್ದೋ ಒಂದು ಅನುಕರಣೆ ಮಾಡಿಕೊಂಡೇ ಇರ್ತಿದ್ದೆ ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತಿದ್ದೆ ಸುಮಾರು ಜನ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು ನಿನಗೆ ತುಂಬ ಸಿನಿಮಾದ ಉಚ್ಚಿದೆ ಅಂತಿದ್ರು ಸೊ ಬಹುಶಃ ಇರ್ಬೋದು ಆ ಥರದ್ದು ಯಾವುದಾದ್ರು ಒಂದು ಸಣ್ಣ ತುಣುಕು ಅಂದರೆ ನಿಮ್ಗೆ ಆ ಅಂದ್ರೆ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಆ ಹುಚ್ಚಾಟ ಅಂದರೆ ಅದೊಂದು ಹುಚ್ಚಾಟ ಅನ್ನೋದಕ್ಕಿಂತ ಅದೊಂದು ಒಂಥರ ನಿಮ್ಮ ಆ ಮನಸ್ಸೇ ಒಂಥರ ಮುಗ್ಧತೆ ಹೌದು ಹೌದು ಯಾವುದಾದ್ರು ಒಂದು ನಮಗೆ ಹೇಳ್ಬೋದಾ ಸಿನಿಮಾದ್ದು ಶಾನ್ ನೋಡಿದ್ದು ಹೇಳಿದೆ ನಾನು ನಿಮಗೆ ಅವತ್ತಿನ ದಿವಸದ ಎಕ್ಸೈಟ್ಮೆಂಟು ಐ ಸ್ಟಿಲ್ ಕ್ಯಾನ್ ರಿಕಾಲ್ ಆ್ಯಂಡ್ ಐ ಕ್ಯಾನ್ ಸ್ಟಿಲ್ ಎಕ್ಸ್ಪೀರಿಯನ್ಸ್ ದಟ್ ಹೋಲ್ ಎಕ್ಸೈಟ್ಮೆಂಟ್ ವೆನ್ ಎವರ್ ಐ ಗೆಟ್ ಟು ನೋ ಅಬೌಟ್ ಶಾನ್ ಬಟ್ ಒಂದು ಅಗೇನ್ ಬಿಕಾಸ್ ಮೈ ಫಾದರ್ ಆ್ಯಂಡ್ ಸಿನಿಮಾ ಬೋತರ್ ಇದು ನಾನು ಒಂದು ಇದನ್ನು ಹೇಳ್ತೀನಿ ನಿಮಗೆ ಇನ್ಸಿಡೆಂಟು ನನ್ನ ನೆಚ್ಚಿನ ನಟರಲ್ಲಿ ಅಮಿತಾಬ್ ಬಚ್ಚನ್ ಅವರು ಕೂಡ ಒಬ್ಬರು ಅವ್ರದ್ದೊಂದು ನಾನು ಚಿಕ್ಕವನಾಗಿದ್ದಾಗ ಕಪಿಲ್ ದೇವ್ ಇಸ್ ಮೈ ಫೇವ್ರೆಟ್ ಸ್ಪೋರ್ಟ್ಸ್ ಕ್ರಿಕೆಟರ್ ಸ್ಪೋರ್ಟ್ಸ್ ಪರ್ಸನ್ ಆ್ಯಂಡ್ ಸೊ ಕಪಿಲ್ ದೇವ್ ಬ್ರೂಸ್ಲಿ ವಿಷ್ಣುವರ್ಧನ್ ಆ್ಯಂಡ್ ಅಮಿತಾಬ್ ಬಚ್ಚನ್ ಇವ್ರದ್ದೆಲ್ಲ ಪೋಸ್ಟರ್ಸು ನಾನು ಕಟ್ ಮಾಡಿ ಇಟ್ಕೋತಿದ್ದೆ ಗೋಡೆಗೆ ಅಂಟಿಸ್ಕೊಳ್ಳುವಂಥ ಧೈರ್ಯ ನನಗಿರ್ಲಿಲ್ಲ ಯಾಕಂದರೆ ನಮ್ಮ ತಂದೆ ಬೈಬೋದು ಅನ್ನೋ ಹೆದರಿಕೆ ನನಗಿತ್ತು ಸೊ ನಾನು ಏನು ಮಾಡ್ತಿದ್ದೆ ಅಂದರೆ ನನ್ನ ಕಬರ್ಡ್ ನನಗೊಂದು ಕಬರ್ಡ್ ಕೊಟ್ಟಿದ್ರು ಪುಸ್ತಕ ಇಟ್ಕೊಳ್ಳೋಕೆ ಆ ಕಬರ್ಡ್ ಹಿಂದ್ಗಡೆ ನಾನು ಆ ಕ ಮುಚ್ಚಿದಾಗ ಏನು ಕಾಣಿಸಲ್ಲ ಒಳಗಡೆ ಒಂದಿಷ್ಟು ಪೋಸ್ಟರ್ಸು ಚಿಕ್ಕ ಚಿಕ್ಕದು ಕಟ್ ಮಾಡಿ ಅಂಟಿಸಿರ್ತಿದ್ದೆ ಸೊ ಅದು ನಮ್ಮ ತಂದೆ ನೋಡಿದ್ರು ನಾನು ನೋಡಿಲ್ಲ ಅಂತ ಅನ್ಕೋತಾ ಇದ್ದೆ ಬಟ್ ಯಾವತ್ತೋ ಒಂದು ಒಂದು ಸರ್ತಿ ಯಾರೋ ಅತಿಥಿಗಳು ನಮ್ಮ ಮನೆಗೆ ಬಂದಾಗ ಅವ್ರ ಎದುರುಗಡೆ ತಮಾಷೆ ಮಾಡ್ತಿದ್ರು ನನ್ನ ಮಗ ಸಿನಿಮಾ ಸ್ಟಾರ್ಗಳೆಲ್ಲ ಅನ್ಸ್ಕೊಂಡಿದ್ದಾನೆ ಒಳಗಡೆ ನನಗೆ ಗೊತ್ತಿಲ್ಲ ಅನ್ಕೊಂಡಿದಾನೆ ಬಟ್ ಐ ನೋ ಹಿ ಹ್ಯಾಸ್ ಲಾಡ್ ಆಫ್ ಕಲೆಕ್ಷನ್ಸ್ತೈತ ಬಿಟ್ ಎಂಬ್ರೆಸ್ ಐ ವಾಸ್ ಬಿಟ್ ಎಂಬ್ರೆಸ್ ಇನ್ ಆಫ್ ಗೆಸ್ಟ್ ಫಾರ್ ಶೂರ್ ಬಟ್ ಐ ನ್ಯೂ ಮೈ ಫಾದರ್ ಸಮ್ಹೌ ಅಪ್ರೂವ್ಡ್ ಮೈ ಮೈ ಲವ್ ಫಾರ್ ಸಿನಿಮಾ ಸೊ ಹಿ ಸೆಡ್ ಫೈನ್ ದಟ್ ಇಸ್ ಯುವರ್ ಏಜ್ ಪ್ರಾಬಲಿ ಯು ಹ್ಯಾವ್ ದಟ್ ಕೈಂಡ್ ಆಫ್ ಅಡ್ಮಿರೇಷನ್ ಅದು ಇರುತ್ತೆ ಪರವಾಗಿಲ್ಲ ಇನ್ ಫ್ಯಾಚುವೇಶನ್ ಪರವಾಗಿಲ್ಲ ಸೊ ದಟ್ ದರ್ ವಾಸ್ ಅನ್ ಅಕ್ಸೆಪ್ಟೆಡ್ ಇದು ಪ್ರಿ ಅಪ್ರೂವ್ಡ್ ಪ್ರಿಯಾ ಪ್ರಿಯೂಡ್ ಸರ್ ಈಗ ಮನೆಯಲ್ಲಿ ಬಂದಾಗ ಮನೆ ಅಂತ ಬಂದಾಗ ತಂದೆ ಸ್ಟ್ರಿಕ್ಟ್ ಅಥವಾ ತಾಯಿ ಸ್ಟ್ರಿಕ್ಟ್ ತಂದೆ ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್ ಸರ್ ಈಗ ನಿಮ್ಮ ಬಾಲ್ಯ ಜೀವನದಲ್ಲಿ ಒಂದು ಒಳ್ಳೆ ಅಂತ ಹೇಳಿದ್ರೆ ಒಂದು ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳೆದಿದ್ದೀರಾ ಯಾವುದೇ ತರದ ನಿರ್ಬಂಧಗಳಿಲ್ಲ ಮತ್ತೆ ಒಂದು ಶಿಸ್ತಿನ ಸಿಪಾಯಿ ತರ ಬೆಳೆದಿದ್ದೀರಾ ಅದನ್ನೇ ಈಗಲೂ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀರಾ ಸೊ ನಿಮ್ಮ ಕಾಲೇಜ್ ಜೀವನ್ಗಳು ಹೇಗಿತ್ತು ಸರ್ ಅದೇ ಕಾಲೇಜ್ ಈಗ ಚಿಕ್ಕವರಾಗಿ ಚಿಕ್ಕವರಾಗಿದ್ದಾಗ ಹೆಂಗಿರ್ಬೇಕಿತ್ತು ಏನು ಸಿಕ್ಕರೂ ಅದನ್ನು ಆಟ ಆಡೋ ವಯಸ್ಸದು ನಾನು ಅದೇ ಹೇಳಲ್ಲ ಒಂದು ಸಣ್ಣ ಕಲ್ ಸಿಕ್ಕರು ಆಡ್ತಿದ್ವಿ ಒಂದು ಸೈಕಲ್ ಬಾಡಿಗೆ ಸೈಕಲ್ ತಗೊಂಡು ಅದೇ ಥರ ಕಾಲೇಜಲ್ಲೂ ಒಂದಿಷ್ಟು ತುಂಟತನ ಇರುತ್ತೆ ಕಾಲೇಜ್ ಇದು ಅಲ್ಲಿ ಅದೊಂಥರ ಹದಿಹರಿಯಾದ ವಯಸ್ಸು ಆ ವಯಸ್ಸಲ್ಲಿ ಏನು ಮಾಡಬೇಕು ಅದನ್ನೂ ಮಾಡಿದೆ ಅಲ್ಲೂ ತುಂಬ ಸಂತೋಷಪಟ್ಟು ಖುಷಿಯಿಂದ ಬೆಳೆದಿದ್ದೆ ಈಗ ನಿಮಗೆ ಹೇಳಬೇಕು ಅಂದರೆ ನಾನು ಪ್ರಾ ಪ್ರಾಥಮಿಕ ಶಾಲೆ ಮಾಧ್ಯಮಿಕ ಶಾಲೆಯಲ್ಲಿ ನನ್ನನ್ನು ಓದಿಸಿದಂಥ ಗುರುಗಳ ಜೊತೆಯಾಗಲಿ ಅಕ್ಕ ಅವರು ಅಂತಿದ್ದೀವಿ ನಾವು ಟೀಚರ್ಸ್ಗೆ ಮೇಡಮ್ಗೆ ಅಕ್ಕ ಅವರು ಮತ್ತು ಸರ್ ಅವರೆಲ್ಲರ ಜೊತೆನೂ ನಾನು ಸಂಪರ್ಕದಲ್ಲಿದ್ದೀನಿ ನನ್ನ ನನಗೆ ಏಳನೇತೇ ಎಚ್ ಎಂ ಪೂಜಾರಿ ಸರ್ ಅಂತಿದ್ದರು ಅವರು ಹೇಳಿಕೊಟ್ಟು ಅವರು ಮುಂಜೆ ಮುಂದೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂತು ಈಗ ಹೋದ ವರ್ಷ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಈಗಲೂ ನಾನು ಮತ್ತು ಅವರು ನಾವು ಫೋನಲ್ಲಿ ಮಾತಾಡ್ತೀವಿ ಅವರು ಹೊಸ ಪುಸ್ತಕ ಬರೆದ್ರೆ ನನಗೆ ಕಳ್ಸ್ಕೊಡ್ತಾರೆ ನಾನು ಸಿನಿಮಾ ಮಾಡಿದ್ರೆ ಅವ್ರಿಗೆ ಹೇಳ್ತೀನಿ ಅವರು ಸಂತೋಷ ಪಡ್ತಾರೆ ಇದು ನಾನು ನನ್ನ ಸ್ಕೂಲಲ್ಲಿ ಮಹಾ ತುಂಟ ನಾನು ಸ್ಕೂಲಲ್ಲಿ ಸ್ಕೂಲಲ್ಲಿದ್ದಾಗ ನನಗೆ ಹೇಳೋರು ಯಾಕಂದರೆ ನನಗೆ ಕೊಟ್ಟಿರುವಂಥ ಅಸೈನ್ಮೆಂಟ್ಸ್ ಬೇಗ ಮುಗಿಸ್ತಿದ್ದೆ ನನಗೆ ಟೈಮ್ ಇರ್ತಿತ್ತು ಸ್ವಲ್ಪ ಬುದ್ಧಿವಂತರ ಲೆಕ್ಕದಲ್ಲಿ ಇದ್ದೆ ಸ್ಟೂಡೆಂಟ್ ಇಲ್ಲ ಫಸ್ಟ್ ಬೆಂಚಲ್ಲಿ ಇದ್ದು ಡಿಸಿಪ್ಲೇನ್ಡ್ ಅಂತ ಇದ್ದು ನಾನು ಲೆಕ್ಕ ಮುಗಿದ್ಮೇಲೆ ನಾನು ಕೊಟ್ಟಿರೋ ಅಸೈನ್ಮೆಂಟ್ ಮುಗಿದ ಮೇಲೆ ತುಂಟು ತನಕ ತುಂಟು ಶುರು ಆಗ್ತಿತ್ತು ಸೊ ಅವ್ರು ಅನ್ನೋರು ನಿನಗೆ ಹೆಂಗೆ ಕಂಟ್ರೋಲ್ ಮಾಡಬೇಕು ಗೊತ್ತಾಗಂಗಿಲ್ಲ ಅಂತ ನನಗೆ ತಮಾಷೆ ಮಾಡೋರು ಈಗಲೂ ಅದನ್ನು ಮಾಡ್ತಾರೆ ನಾನು ಮುಂದೆ ಕಾಲೇಜ್ಗೆ ಹೋದಾಗ ಕೂಡ ನನ್ನ ಕಾಲೇಜಲ್ಲಿ ನನಗೆ ಹೇಳ್ಕೊಟ್ಟಂಥ ಮ್ಯಾಥ್ಸು ಅಥವಾ ಫಿಸಿಕ್ಸು ಅಥವಾ ಯಾವುದೇ ಸಬ್ಜೆಕ್ಟ್ಸು ಪಿ ಯು ಸಿ ಒನ್ ಪಿ ಯು ಸಿ ಟೂನಲ್ಲಿ ಐ ಐ ವಾಸ್ ಒನ್ ಆಫ್ ದಿ ಮಿಕ್ಸ್ಡ್ ವಿತ್ ಬೋತ್ ನಾಟಿ ಆ್ಯಂಡ್ ದಿ ಇಂಟೆಲಿಜೆನ್ಸಿ ಸೊ ಆ ಇದರಲ್ಲಿ ಲೆಕ್ಕದಲ್ಲೇ ಇದ್ದೆ ಈಗಲೂ ಅವರು ನನಗೆ ಅದನ್ನೇ ಹೇಳ್ತಾರೆ ಐ ಕ್ಯಾನ್ ಸ್ಟಿಲ್ ಟಾಕ್ ಅಬೌಟ್ ಟ್ರಿಗ್ನೊಮೆಟ್ರಿ ಜಾಮೆಟ್ರಿ ಕ್ಯಾಲ್ಕುಲಸ್ ಅದ್ರ ಬಗ್ಗೆ ನಾನು ಥೇರಿ ಥೆರಮ್ಸು ಎಲ್ಲ ಈಗಲೂ ಹೇಳ್ತೀನಿ ನನ್ನ ಮಕ್ಕಳಿಗೆ ನಾನು ಹೇಳಿ ತಮಾಷೆ ಮಾಡ್ತೀನಿ ಸೊ ಐ ಯುಸ್ ಟು ಹ್ಯಾವ್ ಫನ್ ಇನ್ ಕ್ಲಾಸ್ ರೂಮ್ಸ್ ಮಚ್ ಮೋರ್ ಫನ್ ಆನ್ ದ ಕ್ಯಾಂಟೀನ್ ಆ್ಯಂಡ್ ಗ್ರೌಂಡ್ಸ್ ಸೊ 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 ಐ ಹ್ಯಾವ್ ಬ್ಯಾಲೆನ್ಸ್ಡ್ ಇಟ್ ಔಟ್ ವೆರಿ ವೆಲ್ ಆ್ಯಂಡ್ ಐ ಹ್ಯಾಡ್ ಫನ್ ಸೊ ಅವರು ಅನ್ನೋರು ನಿನಗೆ ಹೆಂಗೆ ಕಂಟ್ರೋಲ್ ಮಾಡಬೇಕು ಗೊತ್ತಾಗಂಗಿಲ್ಲ ಅಂತ ನನಗೆ ತಮಾಷೆ ಮಾಡೋರು ಈಗಲೂ ಅದನ್ನು ಮಾಡ್ತಾರೆ ನಾನು ಮುಂದೆ ಕಾಲೇಜ್ಗೆ ಹೋದಾಗ ಕೂಡ ನನ್ನ ಕಾಲೇಜಲ್ಲಿ ನನಗೆ ಹೇಳ್ಕೊಟ್ಟಂಥ ಮ್ಯಾಥ್ಸು ಅಥವಾ ಫಿಸಿಕ್ಸು ಅಥವಾ ಯಾವುದೇ ಸಬ್ಜೆಕ್ಟ್ಸ್ ಪಿ ಯು ಸಿ ಒನ್ ಪಿ ಯು ಸಿ ಟೂನಲ್ಲಿ ಐ ಐ ವಾಸ್ ಒನ್ ಆಫ್ ದಿ ಮಿಕ್ಸ್ಡ್ ವಿತ್ ಬೋತ್ ನಾಟಿ ಆ್ಯಂಡ್ ಇಂಟೆಲಿಜೆನ್ಸಿ ಸೊ ಆ ಇದರಲ್ಲಿ ಲೆಕ್ಕದಲ್ಲೇ ಇದ್ದೆ ಈಗಲೂ ಅವರು ನನಗೆ ಅದನ್ನೇ ಹೇಳ್ತಾರೆ ಐ ಕ್ಯಾನ್ ಸ್ಟಿಲ್ ಟಾಕ್ ಅಬೌಟ್ ಟ್ರಿಗ್ನಾಮೆಟ್ರಿ ಜಾಮೆಟ್ರಿ ಕ್ಯಾಲ್ಕುಲಸ್ ಅದ್ರ ಬಗ್ಗೆ ನಾನು ಥೇರಿ ಥೆರಮ್ಸು ಎಲ್ಲ ಈಗಲೂ ಹೇಳ್ತೀನಿ ನಾನು ಮಕ್ಕಳಿಗೆ ನಾನು ಹೇಳಿ ತಮಾಷೆ ಮಾಡ್ತೀನಿ ಸೊ ಐ ಇಲ್ಸ್ ಟು ಹ್ಯಾವ್ ಫನ್ ಇನ್ ಕ್ಲಾಸ್ ರೂಮ್ಸ್ ಮಚ್ ಮೋರ್ ಫನ್ ಆನ್ ದ ಕ್ಯಾಂಟೀನ್ ಆ್ಯಂಡ್ ಗ್ರೌಂಡ್ಸ್ ಓ ಸೊ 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 ಐ ಹ್ಯಾವ್ ಬ್ಯಾಲೆನ್ಸ್ಡ್ ಇಟ್ ಔಟ್ ವೆರಿ ವೆಲ್ ಆ್ಯಂಡ್ ಐ ಹ್ಯಾಡ್ ಫನ್ ಮಾಫ್ ಎಲ್ಲದರಲ್ಲೂ ಅಂದರೆ ಎಲ್ಲದರಲ್ಲೂ ಇದ್ದೀರ ಸೊ ಈಗ ಗುರುರಾಜ್ ಅವರು ಹಾಂ ಆ ಶೈಕ್ಷಣಿಕ ಜೀವನದಲ್ಲಿ ಶಾಲೆಯಲ್ಲಾಗಿರ್ಬೋದು ಕಾಲೇಜಲ್ಲಿ ಆಗಿರ್ಬೋದು ಯಾವಾಗಲೂ ಮೇಷ್ಟ್ರ ಜೊತೆ ಏಟ್ ತಿಂದು ಇರೋದಿದೆಯಾ ನಾನು ಎರಡು ಎರಡು ಸರ್ತಿ ಏಟ್ ತಿಂದಿದ್ದೀನಿ ಒಂದು ಐದಕ್ಕೆ ಮಣ್ಣೂರು ಸರ್ ಅಂತರು ಮಣ್ಣೂರು ಸರ್ ನನಗೆ ನಮ್ಮ ಅಕ್ಕ ನಮ್ಮ ಅಣ್ಣ ಮತ್ತೆ ನನಗೆ ಮೂರು ಜನರಿಗೂ ಪಾಠ ಅಂದ್ರೆ ಜನರೇಷನ್ ಫುಲ್ ಇದೆ ಮೂರು ಜನರಿಗೂ ಪಾಠ ಹೇಳ್ಕೊಟ್ಟವರು ನಾನು ಮಣ್ಣೂರು ಸರ್ ಹತ್ರ ಹೊಡ್ಸ್ಕೊಂಡಿದ್ದು ಓದೋದಕ್ಕೆ ವಿಚ್ರಿ ಇದು ಏನಾಗಿತ್ತು ಅಂತಂದರೆ ನಾನು ಮುಂಚೆನೇ ಹೇಳೋತನ ನನಗೆ ಓದೋ ಹುಚ್ ಒಂದು ಹುಚ್ಚುತ್ತನ ಕಾಮಿಕ್ಕು ಮತ್ತು ಚಂದಮಾಮ ಅವಾಗೆಲ್ಲ ಚಂದಮಾಮ ಬಾಲಮಿತ್ರ ಇರ್ತಿತ್ತು ಅದನ್ನು ಓದೋ ಹವ್ಯಾಸ ಅದು ಇರ್ತಿತ್ತು ಸೊ ನಾನು ನಮ್ಮ ಮನೆಯಿಂದ ನಾನು ಸ್ಕೂಲ್ಗೆ ಹೋಗೋವಾಗ ಅಂಗಡಿನಲ್ಲಿ ಚಂದಮಾಮ ತಗೋತಿದ್ರು ನಮ್ಮ ತಂದೆ ಮಕ್ಕಳು ಓದಲಿ ಅಂತೇಳಿ ನಾನು ಸ್ಕೂಲ್ಗೆ ಹೋಗೋವಾಗ ಅದನ್ನು ತಗೊಂಡು ಹೋಗ್ಬಿಟ್ಟಿದ್ದೆ ಅವರು ಪಾಠ ಹೇಳ್ತಾ ಇದ್ರು ಅವ್ರ ಪಾಠ ಹೇಳೋವಾಗ ನಾನು ಅದನ್ನು ನನಗೆ ಈಗಲೂ ಜ್ಞಾಪಕ ಇದೆ ವಿಭಕ್ತಿ ಪ್ರತ್ಯಯಗಳು ಹೇಳ್ಕೊಡ್ತಾ ಇದ್ರು ವಿಭಕ್ತಿ ಪ್ರತ್ಯಯಗಳು ಹೇಳ್ಕೊಡೋವಾಗ ಅದನ್ನೆಲ್ಲ ಮುಗಿಸಿ ನಾನು ಆ ಪುಸ್ತಕದ ಮಧ್ಯೆ ಚಂದಮಾಮ ಇಟ್ಟು ನಾನು ವೀರ ಹನುಮಾನ ಓದ್ತಾ ಇದ್ದೆ ಸೊ ಅದನ್ನು ಅವ್ರು ನೋಡಿದ್ರು ನೋಡ್ಬಿಟ್ಟು ಚೆನ್ನಾಗಿ ಹೊಡೆದಿದ್ರು ಸೊ ಅದು ಒಂದು ಇನ್ಸಿಡೆಂಟು ಇನ್ನೊಂದು ಅಲ್ಲಿ ಜಂಬಿ ಸರ್ ಅಂತಿದ್ರು ಅವರು ನಮಗೆ ಇಂಗ್ಲಿಷ್ ಹೇಳ್ಕೊಡ್ತಿದ್ರು ಸೊ ಇಂಗ್ಲೀಷ್ ಹೇಳುವಾಗ ನಾನು ಸ್ವಲ್ಪ ತಕ್ಕ ಮಟ್ಟಿಗೆ ಇಂಗ್ಲೀಷ್ ನಮಗೆಲ್ಲ ಅವಾಗ ಬಹಳ ಕಷ್ಟದ ಸ ವಿಷಯ ಅದು ಬಾಕಿ ವಿಷಯಗಳೆಲ್ಲ ಭಾಳ ಸರಳ ಇತ್ತು ಗಣಿತ ವಿಜ್ಞಾನ ಹಾ ನನಗೆ ಅವರು ಹೇಳ್ಕೊಟ್ಟಿದ್ದು ಯಾಕಂದ್ರೆ ಮಣ್ಣೂರು ಸಾರು ಗಣಿತ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು ಸೊ ಹಿಂಗಾಗಿ ನಮಗೆ ಗಣಿತದ್ದು ಒಂದು ಇದು ಇತ್ತು ಬೇಸ್ ಇತ್ತು ಇಂಗ್ಲೀಷು ತುಂಬ ಕಷ್ಟದ ಸಬ್ಜೆಕ್ಟ್ ಇತ್ತು ಅವರು ಅವರು ನಮಗೇನೋ ಏನೋ ಪಾಠ ಹೇಳ್ಕೊಡ್ತಾ ಇದ್ರು ನನಗೆ ಬರವಣಿಗೆಯಲ್ಲಿ ಒಂಚೂರು ಅದನ್ನು ವ್ಯತ್ಯಾಸ ಆಗ್ತಿತ್ತು ಬರೆಯೋವಾಗ ಅದನ್ನು ಬೇಕಾದ ಸರ್ತಿ ಅವರು ಜಂಬಿ ಸರ್ ಯಾರಿಗೂ ಯಾವತ್ತೂ ಹೊಡೆದವರಲ್ಲ ಬೈದವರಲ್ಲ ಅಂದವರಲ್ಲ ಅವತ್ತು ನನಗೆ ಬೆನ್ನಿಗೆ ಹೊಡೆದಿದ್ರು ಸೊ ಹಂಗಾಗಿ ಎರಡು ಸರ್ತಿ ಹೊಡಿಸ್ಕೊಂಡಿದ್ದೀನಿ ಒಂದು ಐದನೇ ತಕ್ಕೆ ಒಂದು ತಕ್ಕೆ ಐದು ವರ್ಷದ ವ್ಯತ್ಯಾಸ ಐದು ವರ್ಷದ ಸರ್ ತುಂಬ ಅಂದರೆ ಒಂದು ಒಳ್ಳೆಯ ಜೀವನ ಕಳೆದಿದ್ದೀರಾ ಅಂದರೆ ನಿಮ್ಮ ಜ್ಞಾನಕ್ಕೆ ಒಂದು ದೊಡ್ಡ ನಮಸ್ಕಾರ ಸರ್ ಯಾಕಂತ ಹೇಳಿದ್ರೆ ಆ ಅಂದ್ರೆ ಐದನೇ ಕ್ಲಾಸ್ ಹತ್ತನೇ ಕ್ಲಾಸ್ ಅಂದ್ರೆ ಸರಿ ಸುಮಾರು ವರ್ಷ ಆಗಿರುತ್ತೆ ವರ್ಷ ಸೊ ಆಗಿಂದು ಈಗಲೂ ಕೂಡ ನೀವು ಯು ಇಟ್ಕೊಂಡಿದ್ರೆ ಈಗ ನಾವು ಹಾಗೆ ಮುಂದೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಕಂಪ್ಯೂಟರ್ಸ್ ಜೀವನ ಅಂದ್ರೆ ನೀವು ಪ್ರೊಫೆಷನಲ್ ಆಗಿ ಕಂಪ್ಯೂಟರ್ಸ್ ಜಾಯ್ನ್ ಆವಾಗ ಹೇಗಿತ್ತು ಸರ್ ಅಂದ್ರೆ ನಿಮ್ಮ ಎನ್ವಾನ್ಮೆಂಟ್ ಹೇಗಿತ್ತು ಎನ್ವಿರಾನ್ಮೆಂಟ್ ತುಂಬಾ ಚೆನ್ನಾಗಿತ್ತು ಅವಾಗ ಐ ಆಮ್ ಟಾಕಿಂಗ್ ಅಬೌಟ್